ಎಲ್ಲರಿಗೂ ನಮಸ್ಕಾರಗಳು. ಅಕ್ಷರ ಆವಿಷ್ಕಾರ ಕಲಿಕಾ ಆಸರೆ ಸಮಾಜ ವಿಜ್ಞಾನ ಪುಸ್ತಕದಲ್ಲಿನ ಎಸ್ ಎಸ್ ಎಲ್ ಸಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ನಾನು ಒಂದಿಷ್ಟು ಸಣ್ಣ ಪ್ರಯೋಗದ ಮುಖಾಂತರ ಮಕ್ಕಳು ಚೆನ್ನಾಗಿ ಪಾಸ್ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡುತ್ತಿದ್ದೇನೆ. ದಯವಿಟ್ಟು ಪೋಷಕರೇ, ತಾವು ಆಲಿಸಿ ಮಕ್ಕಳನ್ನು ಬರೆಯಲು ಹೇಳಿ. ಇವತ್ತು ಅಭ್ಯಾಸ ಹಾಳೆ ಏಳು ಅಲ್ಲಿರುವಂಥ ಒಂದು ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣಗಳು ಮತ್ತು ಪರಿಣಾಮಗಳು. ಕಾರಣಗಳು ಅಂತ ಹೆಡ್ಡಿಂಗ್ ಹಾಕಿ ಮಕ್ಕಳು ಬರೆಯಬೇಕಾದಂಥ ಅಂಶಗಳು: ಒಂದು, ದಸ್ತಕಗಳ ದುರುಪಯೋಗ; ಎರಡು, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ; ಮೂರು, ಕಪ್ಪು ಕೋಣೆಯ ದುರಂತ. ಅನಂತರ ಪರಿಣಾಮಗಳು ಅಂತ ಹೆಡ್ಡಿಂಗ್ ಹಾಕಿ ಬರೆಯಬೇಕಾದಂಥ ಅಂಶಗಳು: ಸಿರಾಜುದ್ದೌಲನು ಯುದ್ಧದಲ್ಲಿ ಸೋತನು. ಈ ಯುದ್ಧವು ಭಾರತೀಯರಲ್ಲಿದ್ದ ಅನೈಕ್ಯತೆ, ಅಸಂಘಟನೆ ಮತ್ತು ಲೋಭಿತನವನ್ನು ಪ್ರದರ್ಶಿಸಿತು. ಮತ್ತು ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಮೀರ್ ಜಾಫರ್ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಕಂಪನಿಗೆ ನೀಡಿದನು. ಇಷ್ಟು ಅಂಶಗಳನ್ನು ನೀವು ದಿನಕ್ಕೊಂದರಂತೆ ಗಟ್ಟಿ ಮಾಡಿ ಬರೆದು ಧೈರ್ಯದಿಂದ ಪತ್ರಿಕೆ ಬರೆದು ಬನ್ನಿ ಮಕ್ಕಳೇ, ಫಲಿತಾಂಶ ಉತ್ತಮವಾಗಿ ಬರ್ತದೆ. ನಿಮ್ಮ ಪ್ರಯತ್ನ ಇರದೇ ಇದ್ದಾಗ ನಾವು ಯಾರೂ ಏನು ಮಾಡಲು ಸಾಧ್ಯವಿಲ್ಲ. ದಯವಿಟ್ಟು ಪೋಷಕರೇ, ನಿಮ್ಮ ಮಕ್ಕಳು ಈ ಅಂಶಗಳನ್ನು ಬರೆಯಲು ತಾವು ಕೂಡ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಇವತ್ತು ಎರಡು ದಿನದಲ್ಲಿ ನನಗೆ ತುಂಬ ಪೋಷಕರ ಒಂದು ಬೆಂಬಲ ಸಿಗುತ್ತಿದೆ. ತಾವೆಲ್ಲರೂ ಇದೇ ರೀತಿ ಹೇಳುತ್ತಾ ಹೋದರೆ ನಾನು ಹೊಸ ಹೊಸ ಒಂದು ವಿಡಿಯೋ ಮಾಡಿ ಮಕ್ಕಳ ಅನುಕೂಲಕ್ಕಾಗಿ ಹಾಕುತ್ತೇನೆ. ದಯವಿಟ್ಟು ಬೇರೆ ಯಾವುದೇ ಒಂದು ಮಾಹಿತಿ ನೋಡೋದಕ್ಕಿಂತ ಈ ಮಾಹಿತಿ ಈ ವರ್ಷ ನೀವು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ತಲುಪಿಸಿದ್ದೇ ಆದರೆ ಖಂಡಿತವಾಗದು ನಿರ್ಭಯವಾಗಿ ಮಕ್ಕಳು ಪರೀಕ್ಷೆಯನ್ನು ಎದುರಿಸುತ್ತಾರೆ ಎಂಬ ವಿಶ್ವಾಸ ನಮಗೆಲ್ಲರಿಗೂ ಇದೆ. ತಾವು ಯಾವುದೇ ಒಂದು ಕಾರಣಕ್ಕೆ ಮಕ್ಕಳನ್ನು ಒಂದಿಷ್ಟು ಗಮನಿಸಿ ಅಂತ ಕೇಳಿಕೊಳ್ಳುತ್ತೇನೆ. ಯಾಕೆಂದರೆ ಎಸ್ ಎಸ್ ಎಲ್ ಸಿ ತುಂಬ ಮುಖ್ಯವಾಗಿದೆ. ಮಕ್ಕಳಿಗೆ ತುಂಬ ಯಶಸ್ವಿಯಾಗಲಿ. ಧನ್ಯವಾದಗಳು.